ವಿರಾಟ್ ಯಂಗೆಸ್ಟ್ ಬಿಸಿನೆಸ್ ಮ್ಯಾನ್, ಸ್ವಂತ ಕಂಪನಿಯ ಮಾಲೀಕ. ಇಂದು ದೇವಸ್ಥಾನದಲ್ಲಿ ತಂದೆ ತಾಯಿ ದೇವರ ಮುಂದೆ ಸಂಸ್ಕೃತಿ ಕೊರಳಿಗೆ ತಾಳಿ ಕಟ್ಟಿದ. ಹುಡುಗಿಯನ್ನು ಹುಡುಗನ ಮನೆಯಲ್ಲಿ ಸೇರು ಹೊತ್ತು ಖುಷಿ ಖುಷಿಯಾಗಿ ಬಲಗಾಲಿರಿಸಿ ಮನೆ ತುಂಬಿಸಿಕೊಂಡರು. ಬೇರೆ ಸಣ್ಣ ಪುಟ್ಟ ಶಾಸ್ತ್ರ ಮುಗಿಯುವಾಗ ಮಧ್ಯಾಹ್ನ ಊಟದ ಸಮಯ ಆಯಿತು. ನಂತರ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುಳಿತು ಊಟ ಮಾಡಿದರು. ಊಟದ ನಂತರ ಹುಡುಗಿಯ ಕಡೆಯವರು ಹೊರಟರು. ವಿರಾಟ್ ತುಂಬ ಒಳ್ಳೆಯ ಬುದ್ಧಿವಂತ ಹುಡುಗ. ಓದಿನಲ್ಲಿ ಮತ್ತು ಇತರೆ ಚಟುವಟಿಕೆಗಳಲ್ಲಿ ಸಹ ಮುಂದೆ. ಅವನಿಗೆ ಸಣ್ಣ ವಯಸ್ಸಿನಿಂದ ಒಂದು ಆಸೆ, ಅದು ಸ್ವಂತ ಕಂಪನಿ ಓಪನ್ ಮಾಡಬೇಕು ಅಂತ. ಅವನು ಇಪ್ಪತ್ತ್ಮೂರನೇ ವರ್ಷಕ್ಕೆ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ. ಅಲ್ಲಿ ತುಂಬ ಬೇಗ ಕೆಲಸ ಕಲಿತ. ಅವನಿಗೆ ಒಂದೇ ತುಡಿತ, ಸ್ವಂತ ಕಂಪನಿ ಓಪನ್ ಮಾಡಬೇಕು ಅಂತ. ಆದರೆ ಸ್ವಂತ ಕಂಪನಿ ಓಪನ್ ಮಾಡಲು ಅನುಭವದ ಕೊರತೆ ಇತ್ತು. ಹಾಗಾಗಿ ಅಲ್ಲೇ ಉಳಿದು ಕೆಲಸ ಮುಂದುವರಿಸಿದ. ಹೀಗೆ ದಿನಗಳು ಉರುಳಿ ಒಂದು ವರ್ಷ ಕಳೆಯಿತು. ನಂತರ ಅವನೇ ಸಣ್ಣದಾಗಿ ಕಂಪನಿಯನ್ನು ಶುರು ಮಾಡಿದ. ಅವನ ಅಮ್ಮ ಪವಿತ್ರ ಅವರು ಮದುವೆ ಮಾಡಿಕೊಳ್ಳಲು ಒತ್ತಾಯ ಮಾಡತೊಡಗಿದರು. ಆದರೆ ಇವನು ಈಗಲೇ ಬೇಡ ಎಂದು ಹೇಳಿದ. ಹೀಗೆ ಸ್ವಲ್ಪ ದಿನ ಕಳೆದು ಕೇಳಿದರು ಅದೇ ಉತ್ತರ. ಯಾರನ್ನಾದರೂ ಪ್ರೀತಿಸಿದ್ದರೆ ಹೇಳು ಅಂತ ಕೇಳಿದರು. ಆಗ ಇಲ್ಲ, ಯಾರನ್ನು ಪ್ರೀತಿಸಿಲ್ಲ, ನೀವು ನೋಡಿದ ಹುಡುಗಿಯನ್ನು ಮದುವೆ ಆಗುವುದು ಅಂತ ಹೇಳಿದ. ತಾಯಿಗೆ ಸಮಾಧಾನ ಆಯಿತು. ಹುಡುಗಿ ಹುಡುಕಿದರು ಒಳ್ಳೆ ಮನೆ, ಎರಡು ಕುಟುಂಬಕ್ಕೆ ಒಪ್ಪಿಗೆ ಆಯಿತು. ಆದರೆ ಹುಡುಗನಿಗೆ ಮದುವೆ ಇಷ್ಟವಿಲ್ಲ. ತಂದೆ ತಾಯಿ ಒತ್ತಾಯಕ್ಕೆ ಒಪ್ಪಿದ. ಆದರೆ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆ ಆಗಬೇಕು ಅಂತ ಹೇಳಿದ. ಮನೆಯವರಿಗೆ ಮದುವೆಗೆ ಒಪ್ಪಿದ ಸಂಭ್ರಮ. ಆದರೆ ಈ ಕಂಡೀಷನ್ಗೆ ಬೇಜಾರಾದರೂ ಒತ್ತಾಯ ಮಾಡಿದರೆ ಎಲ್ಲಿ ಮದುವೆ ಬೇಡ ಅಂದರೆ ಅಂತ ಒಪ್ಪಿದರು. ಮದುವೆ ಆದ ಮೇಲೆ ಆ ಗುಣ ಸರಿ ಆಗುತ್ತೆ ಅಂತ ಸುಮ್ಮನಾದರು. ಹುಡುಗಿ ಮೊದಲು ಮದುವೆ ಬೇಡ ಅಂತ ಇದ್ದಳು. ಆದರೆ ಹುಡುಗ ಮತ್ತೆ ಫ್ಯಾಮಿಲಿ ಬಗ್ಗೆ ತಿಳಿದ ಮೇಲೆ ಒಪ್ಪಿದಳು. ವಿರಾಟ್ ಫ್ಯಾಮಿಲಿ ತುಂಬ ಒಳ್ಳೆಯ ಫ್ಯಾಮಿಲಿ. ಪವಿತ್ರ ತುಂಬ ಸಾಧು ಸ್ವಭಾವದ ಸುಸಂಸ್ಕೃತ ಮಹಿಳೆ. ಬೇರೆಯವರಿಗೆ ನೋವಾದರೂ ಸ್ವಂತದವರ ತರಹ ಕಾಳಜಿ ವಹಿಸಿ ನೋಡಿಕೊಳ್ಳುವರು. ಮಹೇಶ್ ಅವರು ತಾವಾಯಿತು ತಮ್ಮ ಪಾಡಾಯಿತು. ಅವರು ಯಾರಿಗೂ ಒಂದು ಮಾತು ಜೋರಾಗಿ ಹೇಳಿದವರಲ್ಲ. ದಿವ್ಯ ಅಣ್ಣನ ಜೊತೆ ತಂಟೆ ತರಲೆ ಮಾಡುವ ಮುಗ್ಧ ಹುಡುಗಿ. ಅಣ್ಣ ಎಂದರೆ ಪಂಚಪ್ರಾಣ. ಅಣ್ಣನಿಗಾಗಿ ಎಂತಹ ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧ. ಸಂಸ್ಕೃತಿ ತಂದೆ ತಾಯಿಯಂದಿರು ತುಂಬ ಒಳ್ಳೆಯವರು. ಅಣ್ಣನಿಗೆ ತಂಗಿ ಎಂದರೆ ಪ್ರಾಣ. ಸ್ವಲ್ಪವೂ ನೋವಾಗದ ಹಾಗೆ ನೋಡಿಕೊಳ್ಳುತ್ತಾನೆ. ಒಂದು ಅರ್ಥದಲ್ಲಿ ಸಂಸ್ಕೃತಿಗೆ ಎರಡನೇ ತಾಯಿ ಎಂದರೂ ತಪ್ಪಲ್ಲ. ಮದುವೆಯ ನಂತರ ವಿರಾಟ್ನ ಮನೆಯಲ್ಲಿ ಸಂಸ್ಕೃತಿಯ ಜೀವನ ಪ್ರಾರಂಭವಾಗಿತ್ತು. ಅವಳ ಮನದಲ್ಲಿ ಸೇಡು ಮಾತ್ರ ತುಂಬಿತ್ತು. ಇತ್ತ ವಿರಾಟ್ ಸಂಸ್ಕೃತಿ ಹತ್ತಿರ ಮಾತನಾಡಬೇಕು ಅಂತ ಕಾಯುತ್ತಿದ್ದ. ಆದರೆ ಸಮಯ ಸಿಕ್ಕಿರಲಿಲ್ಲ. ಸಂಜೆ ಎಲ್ಲರೂ ಒಟ್ಟಿಗೆ ಕೂತು ಕಾಫಿ ಕುಡಿದು ರಿಸೆಪ್ಷನ್ ಯಾವಾಗ ಅಂತ ಮಾತಾಡ್ತಾ ಇದ್ರು. ಆದರೆ ನಮ್ಮ ಮದುಮಕ್ಕಳಿಗೆ ಅದು ಬೇಡದ ವಿಷಯ ಆಗಿತ್ತು. ಇಬ್ಬರು ಹೇಗೆ ತಮ್ಮ ಅಭಿಪ್ರಾಯಗಳನ್ನು ಮದುವೆ ಇಷ್ಟವಿಲ್ಲ, ಈ ಸಂಬಂಧ ಒಪ್ಪಿ ಮುನ್ನಡೆಸಲು ಸಮಯ ಬೇಕು ಅಂತ ಒಬ್ಬರು ಇನ್ನೊಬ್ಬರಿಗೆ ತಿಳಿಸುವುದು ಅಂತ ಯೋಚನೆ ಮಾಡ್ತಾ ಇರುವಾಗ ಅವರ ಅಮ್ಮ ಇನ್ನೊಂದು ಬಾಂಬ್ ಹಾಕಿದ್ರು.
ಅದು ಏನೆಂದರೆ ಅವರ ಫಸ್ಟ್ ನೈಟ್. ಇಬ್ಬರು ಒಂದೇ ಬಾರಿಗೆ ಹವ್ವಾರಿದರು. ಎರಡು ಸಮಸ್ಯೆ ಹೇಗೆ ಪರಿಹರಿಸುವುದು ಅಂತ ಹೀಗೆ ಯೋಚನೆ ಮಾಡುವಾಗ ಅವರ ಅಮ್ಮ ರಾತ್ರಿಗೆ ಲೇಟಾಗುತ್ತೆ, ಅಡುಗೆ ಮಾಡಿ ರೂಮ್ ರೆಡಿ ಮಾಡಬೇಕು ಅಂತ ಹೋದರು. ಹೋಗುವಾಗ ಗಂಡ ಮತ್ತು ಮಗಳನ್ನು ಅವರ ಸಹಾಯಕ್ಕೆ ಕರೆದುಕೊಂಡು ಹೋದರು. ಇವರಿಗೆ ಇವರ ಯೋಚನೆಯಲ್ಲಿ ಅವರು ಹೋದದ್ದು ತಿಳಿಯಲಿಲ್ಲ. ಸ್ವಲ್ಪ ಸಮಯದ ನಂತರ ಎಚ್ಚೆತ್ತ ವಿರಾಟ್ ಸಂಸ್ಕೃತಿಯ ಕರೆದ. ಅವಳು ನೋಡುವಾಗ ಯಾರೂ ಇರಲಿಲ್ಲ. ಒಮ್ಮೆ ಭಯ ಆಯಿತು. ನಂತರ ಸಾವರಿಸಿಕೊಂಡು ವಿರಾಟ್ ಬಳಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿದಳು. ಅವನಿಗೂ ಅದೇ ಬೇಕಾದ್ದರಿಂದ ಸರಿ ಅಂದ. ಇಲ್ಲಿ ಬೇಡ ಅಂತ ಟೆರೆಸ್ ಮೇಲೆ ಹೋಗೋಣ ಅಂತ ಇಬ್ಬರು ಅಲ್ಲಿಗೆ ಹೋಗುತ್ತಾರೆ. ಟೆರೆಸ್ಗೆ ಹೋದ ತಕ್ಷಣ ಸಂಸ್ಕೃತಿ ಮಾತು ಶುರು ಮಾಡಿದಳು. ನಾನು ಅನಿರೀಕ್ಷಿತ ಕಾರಣದಿಂದ ಮದುವೆ ಆಗಿದ್ದು, ಹಾಗಾಗಿ ಈಗ ಇದು ಬೇಡ ಅಂತ. ವಿರಾಟನಿಗೂ ಅದೇ ಬೇಕಾದ ಕಾರಣ ಸ್ವಲ್ಪ ಯೋಚಿಸದೆ ಒಪ್ಪುತ್ತಾನೆ. ನಂತರ ಅವಳು ತನ್ನ ಓದು ಮುಂದುವರಿಸಬೇಕು, ಹಾಗಾಗಿ ತಾನು ಬೇರೆ ಕಡೆ ಹೋಗುವುದಾಗಿ ತಿಳಿಸುತ್ತಾಳೆ. ಅವನು ತನ್ನ ಕಂಪನಿ ಬಗ್ಗೆ ಜಾಸ್ತಿ ಗಮನ ಕೊಡಬೇಕು, ಹಾಗಾಗಿ ನನಗೂ ಇದೆಲ್ಲ ಹೀಗೆಯೇ ಬೇಡ ಎಂದು ಈ ಒಪ್ಪಂದದ ಬಗ್ಗೆ ಮನೆಯಲ್ಲಿ ತಿಳಿಯುವುದು ಬೇಡ ಅಂತ ತೀರ್ಮಾನ ಮಾಡುತ್ತಾರೆ. ನಂತರ ಕೆಳಗೆ ಬರುವಾಗ ಊಟಕ್ಕೆ ರೆಡಿಯಾಗಿರುತ್ತದೆ. ಊಟ ಮಾಡಿದ ನಂತರ ಪವಿತ್ರ ಅವರು ಮಲಗಲು ತಯಾರು ಮಾಡಿ ಸಂಸ್ಕೃತಿ ಕೈಯಲ್ಲಿ ಹಾಲು ಕೊಟ್ಟು ರೂಮಿನ ಬಳಿ ಬಿಡುತ್ತಾರೆ. ಸಂಸ್ಕೃತಿ ರೂಮಿಗೆ ಬರುವಾಗ ವಿರಾಟ್ ಸೋಫಾದ ಮೇಲೆ ಮಲಗುತ್ತಾನೆ. ಸಂಸ್ಕೃತಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ತಾನು ಮಂಚದ ಮೇಲೆ ಮಲಗುತ್ತಾಳೆ. ಮರುದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ಬಂದ ಸಂಸ್ಕೃತಿ ದೇವರ ಪೂಜೆ ಮಾಡಿ ದಿನ ಶುರು ಮಾಡುತ್ತಾಳೆ. ನಂತರ ಬಂದ ವಿರಾಟ್ ಸಹ ಕುಟುಂಬದವರೊಂದಿಗೆ ಇರುತ್ತಾನೆ. ಇಬ್ಬರು ತಮ್ಮ ಸಂಬಂಧದ ಬಗ್ಗೆ ಅನುಮಾನ ಬರದ ರೀತಿ ವರ್ತಿಸುತ್ತಾರೆ. ಇವಳು ಮನೆಯವರೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತಾಳೆ. ಬೆಳಿಗ್ಗೆ ಬೇಗ ಎದ್ದು ಅತ್ತೆಗೆ ಅಡುಗೆ ಸಹಾಯ ಮಾಡಿ ಮನೆ ಕೆಲಸ ಎಲ್ಲ ಚೆನ್ನಾಗಿ ಮಾಡುತ್ತಾಳೆ. ಅತ್ತೆ ಮಾವನಿಗೆ ಸೊಸೆ ಬಗ್ಗೆ ಹೆಮ್ಮೆ ಅನಿಸುತ್ತದೆ. ಅಷ್ಟರಲ್ಲಿ ಮನೆಯವರು ರಿಸೆಪ್ಷನ್ ದಿನ ಜಾಗ ಫಿಕ್ಸ್ ಮಾಡಿ ತಯಾರಿ ಮಾಡುತ್ತಾರೆ. ರಿಸೆಪ್ಷನ್ ಒಳ್ಳೆಯ ಫೈವ್ ಸ್ಟಾರ್ ಪಾರ್ಟಿ ಹಾಲಿನಲ್ಲಿ ಇಟ್ಟಿದ್ದರು. ರಿಸೆಪ್ಷನ್ನಲ್ಲಿ ಒಳ್ಳೆಯ ಡ್ರೆಸ್ಸಲ್ಲಿ ಮಿಂಚುತ್ತಿದ್ದರು ಮದುಮಕ್ಕಳು. ನೋಡಿದವರು ಒಳ್ಳೆ ಜೋಡಿ, ಮೇಡ್ ಫಾರ್ ಈಚ್ ಅದರ್ ಅಂತ ಹೊಗಳಿದರು. ಸಂಸ್ಕೃತಿ ತಂದೆ ತಾಯಿಗೂ ಖುಷಿಯಾಯಿತು, ಮಗಳು ಒಳ್ಳೆಯ ಮನೆ ಸೇರಿದಳು, ಖುಷಿಯಾಗಿ ಇದ್ದಾಳೆ ಅಂತ. ಇವರು ರಿಸೆಪ್ಷನ್ನಲ್ಲಿ ಫೋಟೋಗಳಿಗೆ ಜೊತೆಯಾಗಿ ಒಳ್ಳೆಯ ಫೋಸ್ ಕೊಟ್ಟರು. ರಿಸೆಪ್ಷನ್ನಲ್ಲಿ ನಮ್ಮ ಜೋಡಿಗಳ ಜೊತೆಗೆ ದಿವ್ಯಾ ಮತ್ತು ಆಕಾಶ್ ಮಿಂಚುತ್ತಿದ್ದರು. ಅವರದೇ ಓಡಾಟ ರಿಸೆಪ್ಷನ್ನಲ್ಲಿ. ರಿಸೆಪ್ಷನ್ ಮುಗಿಸಿ ಮನೆಗೆ ಬಂದು ಎಲ್ಲರೂ ಬೇಗನೆ ಮಲಗಿದ್ದರು. ಆದರೆ ನಮ್ಮ ಸಂಸ್ಕೃತಿಗೆ ತಾನು ತಿಳಿದ ಹಾಗೆ ಮನೆಯವರು ಇಲ್ಲ ಎನ್ನುವುದು ತಾನು ಮನೆಯಲ್ಲಿ ಇದ್ದ ಐದು ದಿನದಲ್ಲಿ ಮನವರಿಕೆಯಾಗಿತ್ತು. ಮಾರನೇ ದಿನ ಬೆಳಿಗ್ಗೆ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಇದ್ದಾಗ ಬಂದ ವಿರಾಟ್ ಮನೆಯವರಿಗೆ ಸಂಸ್ಕೃತಿ ಅವಳ ಓದು ಮುಂದುವರಿಸುವುದರ ಬಗ್ಗೆ ಹೇಳಿ ಮನೆಯಲ್ಲಿ ಒಪ್ಪಿಸುತ್ತಾನೆ. ಮನೆಯವರು ಒಪ್ಪುತ್ತಾರೆ. ಅವಳ ಓದು ಮುಂದುವರಿಸಲಿ, ಆದರೆ ಒಂದು ಕಂಡೀಷನ್ ಮೇಲೆ. ಅದು ಏನು ಅಂದರೆ ಅವಳನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಕಾಲೇಜಿಗೆ ಸೇರಲಿ ಎಂದು.
ನಂತರ ಒಲ್ಲದ ಮನಸ್ಸಿನಿಂದ ಇಬ್ಬರು ಒಪ್ಪುತ್ತಾರೆ. ತಿಂಡಿ ತಿಂದು ಲಗೇಜ್ ಪ್ಯಾಕ್ ಮಾಡಿಕೊಳ್ಳಲು ವಿರಾಟ್ ಸಂಸ್ಕೃತಿಗೆ ಹೇಳಿದ. ಜೊತೆಗೆ ಅವಳ ಮಾರ್ಕ್ಸ್ ಕಾರ್ಡ್ ಮತ್ತು ಉಳಿದ ರೆಕಾರ್ಡ್ಸ್ಗಳನ್ನು ತೆಗೆದುಕೊಳ್ಳಲು ಹೇಳಿದ. ಸಂಸ್ಕೃತಿಗೆ ಸಹಾಯ ಮಾಡಲು ದಿವ್ಯ ಸೇರಿದಳು. ಇಬ್ಬರು ಸೇರಿ ಪ್ಯಾಕಿಂಗ್ ಮುಗಿಸಿ ಊಟ ಮಾಡಿ ರೆಸ್ಟ್ ಮಾಡಿದ್ದರು. ಬೆಂಗಳೂರಿಗೆ ಹೊರಟರು. ಸಂಸ್ಕೃತಿಗೆ ಯೋಚನೆ ಶುರುವಾಗುತ್ತದೆ. ನಾನು ತಿಳಿದಿದ್ದು ತಪ್ಪ, ಇಲ್ಲ ವಿರಾಟ್ ನಾಟಕ ಮಾಡುತ್ತಿದ್ದಾನ ಹೇಗೆ ಎಂದು. ಆದರೂ ಮನಸ್ಸು ಸ್ವಲ್ಪ ಅವನ ಕಡೆ ವಾಲುತ್ತದೆ. ನಂತರ ಹೇಗೆ ಅವನ ಜೊತೆ ಸ್ವಲ್ಪ ದಿನ ಒಬ್ಬಳೇ ಇರುವುದು, ಆಗ ಇವರ ಬಣ್ಣ ತಿಳಿಯದೆ ತಿಳಿಯುತ್ತದೆ ಎಂದು ಸಮಾಧಾನ ಮಾಡಿಕೊಳ್ಳುತ್ತಾನೆ. ಅಷ್ಟರಲ್ಲಿ ಅವಳ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತದೆ. ಕಣ್ಣಿಗೆ ಕಾಣುವುದಿಲ್ಲ ಸತ್ಯ ಅಲ್ಲ ಅಂತ. ಆ ಮೆಸೇಜ್ ನೋಡಿದ ತಕ್ಷಣ ಅವಳ ಮನಸ್ಸು ಚೇಂಜ್ ಆಗುತ್ತದೆ. ಬೆಂಗಳೂರಿಗೆ ಬಂದು ತಲುಪಿದರು. ಆದರೆ ಮನೆ ಸೇರುವಾಗ ತುಂಬ ಸುಸ್ತಾಗಿದ್ದರು. ಪಾಪ, ರಾತ್ರಿ ಜರ್ನಿ ಮತ್ತೆ ಟ್ರಾಫಿಕ್. ವಿರಾಟ್ ಬಂದವನೇ ಫ್ರೆಶ್ ಆಗಿ ತಿಂಡಿ ಪಾರ್ಸೆಲ್ ಮಾಡಿಸಿ ತಂದನು. ಸುಸ್ತಾಗಿದ್ದ ಕಾರಣ ಇಬ್ಬರು ಜಾಸ್ತಿ ಮಾತನಾಡಲಿಲ್ಲ. ತಿಂಡಿ ತಿಂದು ರೆಸ್ಟ್ ಮಾಡಿದರು. ಏಳುವಾಗ ಮಧ್ಯಾಹ್ನ ಆಯಿತು. ಹಾಗಾಗಿ ಊಟಕ್ಕೆ ರೆಡಿ ಮಾಡುವಾಗ ಲೇಟ್ ಆಗುತ್ತೆ ಅಂತ ಫ್ರೆಶ್ ಆಗಿ ಹೊರಗೆ ಹೋಗಿ ಊಟಕ್ಕೆ ಹೋದರು. ಊಟ ಮುಗಿಸಿ ಬಂದು ಇಬ್ಬರು ಅವರ ಮನೆಗೆ ಫೋನ್ ಮಾಡಿ ತಿಳಿಸಿದರು. ವಿರಾಟ್ ಸಂಸ್ಕೃತಿ ಬಳಿ, ನೀನು ನನ್ನ ಸ್ನೇಹಿತ ಅಂತ ಭಾವಿಸು, ಯಾವುದೇ ವಿಷಯ ಇದ್ದರೂ ನೇರವಾಗಿ ಕೇಳು, ಸಂಕೋಚ ಬೇಡ, ನಿನ್ನದೇ ಮನೆ ಅಂತ ತಿಳಿದು ಸ್ವತಂತ್ರವಾಗಿ ಇರು, ಇಲ್ಲಿ ಅಂತಹ ಕಟ್ಟುಪಾಡು ಏನೂ ಇಲ್ಲ ಅಂದ. ನಂತರ ಅವಳ ಎಂ ಬಿ ಎಗೆ ಒಂದು ಒಳ್ಳೆಯ ಕಾಲೇಜ್ ನೋಡಿ ಸೇರಿಸುವುದಾಗಿ ಹೇಳಿದ. ನಮ್ಮ ಹುಡುಗಿ ಏನು ಕೇಳದೆ ಬರೀ ಫ್ರೆಂಡ್ಸ್ ಆಗಿದ್ದು ಇಷ್ಟು ಕೇರ್ ಮಾಡುವವನು ಲವ್ ಮಾಡುವುದಾಗಿದ್ದರೆ ಎಷ್ಟು ಕೇರ್ ಮಾಡ್ತಾ ಇದ್ದ ಅಲ್ವಾ? ಆಮೇಲೆ ವಿರಾಟ್ ಸಂಸ್ಕೃತಿಗೆ ಒಂದು ರೂಮ್ ತೋರಿಸಿ ಅವಳು ಅಲ್ಲಿರಬಹುದು ಎಂದು ತಿಳಿಸಿದ. ಒಪ್ಪಿದ ಸಂಸ್ಕೃತಿ ತನ್ನ ವಸ್ತುಗಳನ್ನು ಜೋಡಿಸಲು ಹೋದಳು. ವಿರಾಟ್ ಎರಡು ಬೆಡ್ರೂಮಿನ ಮನೇನ ಬಾಡಿಗೆಗೆ ಪಡೆದಿದ್ದ. ಎಲ್ಲ ವ್ಯವಸ್ಥಿತವಾಗಿತ್ತು. ಎರಡು ಬೆಡ್ರೂಮ್, ಒಂದು ಹಾಲ್, ಡೈನಿಂಗ್ ಹಾಲ್, ಅಡುಗೆ ಮನೆ, ಪುಟ್ಟ ದೇವರ ರೂಮ್, ಅವನು ದೈವ ಭಕ್ತ, ಬಾತ್ರೂಮ್, ಮತ್ತೆ ಮೇಲೆ ಬಾಲ್ಕನಿ, ಅಲ್ಲಿ ಜೋಕಾಲಿ ಇತ್ತು. ಮನೆಯಲ್ಲಿ ಬೇಕಾದ ಫರ್ನಿಚರ್ಸ್, ಅಡುಗೆ ಮನೆಯ ರೂಮ್, ಅವನು ದೈವಭಕ್ತ, ಬಾತ್ರೂಮ್, ಮನೆ ಮೇಲೆ ಬಾಲ್ಕನಿ, ಅಲ್ಲಿ ಜೋಕಾಲಿ ಇತ್ತು. ಮನೆಯಲ್ಲಿ ಅಡುಗೆ ಮನೆಯ ಬೇಕಾದ ಎಲ್ಲ ಸಾಮಗ್ರಿಗಳು ಮತ್ತು ಮನೆಗೆ ಬೇಕಾದ ಫರ್ನಿಚರ್ಸ್ ಹೀಗೆ ಎಲ್ಲವೂ ಇತ್ತು. ಆದರೆ ಅಡುಗೆಗೆ ಬೇಕಾದ ಪದಾರ್ಥಗಳು ಮತ್ತು ತರಕಾರಿ ಇರಲಿಲ್ಲ ಅಷ್ಟೇ. ಇಷ್ಟು ದಿನ ಒಬ್ಬನೇ ಆದ ಕಾರಣ ಅಡುಗೆ ಸಹವಾಸಕ್ಕೆ ಕೈ ಹಾಕಿರಲಿಲ್ಲ. ಯಾಕೆಂದರೆ ಅವನಿಗೆ ಅಡುಗೆ ನಂತರ ಪಾತ್ರೆ ತೊಳೆದು ಕ್ಲೀನ್ ಮಾಡುವುದು ಅಂದರೆ ಬೇಜಾರು. ಹಾಗಾಗಿ ಇಷ್ಟೆಲ್ಲ ವ್ಯವಸ್ಥೆ ಇದ್ದು ಅವಳೊಂದಿಗೆ ಸ್ನೇಹದಿಂದ ಸಮಾಧಾನದಿಂದ ಇದ್ದು ಯಾಕೆ ಮದುವೆ ಬೇಡ ಅಂತ ಇದ್ದ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾಕೆಂದರೆ ಅವನಿಗೆ ಮದುವೆ ವಿಷಯದಲ್ಲಿ ಅವನದೇ ಆದ ಆಲೋಚನೆ, ಆಸೆ ಇತ್ತು. ಹಾಗಾಗಿ ಈಗಲೇ ಮದುವೆ ಬೇಡ ಅಂತ ಇದ್ದ ನಮ್ಮ ಹುಡುಗ ಅಷ್ಟೆ. ನಮ್ಮ ಸಂಸ್ಕೃತಿ ಅವಳ ರೂಮಿನಲ್ಲಿ ಎಲ್ಲ ಜೋಡಿಸಿ ಬಂದಳು. ಅಡುಗೆ ಮಾಡಲು ಅಡುಗೆ ಮನೆಯಲ್ಲಿ ಯಾವ ಸಾಮಾನು ಇರಲಿಲ್ಲ. ಅದನ್ನು ತಿಳಿದ ವಿರಾಟ್ ಹೋಗಿ ಶಾಪಿಂಗ್ ಮಾಡಿ ಹೊರಗಡೆ ಊಟ ಮುಗಿಸಿ ಬರುವ ಎಂದ. ಇಬ್ಬರು ರೆಡಿಯಾಗಿ ಹತ್ತಿರದಲ್ಲೇ ಇದ್ದ ವಿಶಾಲ್ ಮಾರ್ಟ್ಗೆ ಹೋಗಿ ಬೇಕಾದ ಪದಾರ್ಥಗಳು ಮತ್ತು ತರಕಾರಿಯೆಲ್ಲ ಕೊಂಡು ಹೋಟೆಲ್ಗೆ ಹೋಗಿ ಊಟ ಮುಗಿಸಿ ಬಂದರು. ಇಷ್ಟಾದರೂ ನಮ್ಮ ಸಂಸ್ಕೃತಿ ಜಾಸ್ತಿ ಮಾತನಾಡಲಿಲ್ಲ. ಕೇಳಿದ್ದಕ್ಕೆ ಅಷ್ಟೇ ಉತ್ತರ ಕೊಡುತ್ತಿದ್ದಳು. ಇದನ್ನು ನೋಡಿದ ವಿರಾಟ್ಗೆ ಅವಳು ಯಾಕೆ ಹಾಗಿದ್ದಾಳೆ ಅಂತ ಗೊತ್ತಾಗಲಿಲ್ಲ. ಅವನು ತಿಳಿದ ಅವಳಿಗೂ ಇದು ಒತ್ತಾಯದ ಮದುವೆ ಅಂತ.
ಬೆಳಿಗ್ಗೆ ಬೇಗನೆ ಎದ್ದ ಸಂಸ್ಕೃತಿ ಮನೆ ಕೆಲಸದಲ್ಲಿ ತೊಡಗಿಕೊಂಡಳು. ವಿರಾಟ್ ವಾಕಿಂಗ್ ಹೋಗಿ ಬಂದ ನಂತರ ಫ್ರೆಶ್ ಆಗಿ ಪೂಜೆ ಮುಗಿಸಿ ಪೇಪರ್ ಹಿಡಿದು ಕುಳಿತ. ಸ್ವಲ್ಪ ಸಮಯದ ನಂತರ ಸಂಸ್ಕೃತಿ ತಿಂಡಿ ರೆಡಿ ಮಾಡಿ ಕರೆದಳು. ತಿಂಡಿ ತಿಂದು ವಿರಾಟ್ ಆಫೀಸ್ಗೆ ಹೊರಟ. ಹೋಗುವಾಗ ಅವನು ಸಂಸ್ಕೃತಿಯ ಕರೆದು, ನನ್ನ ರೂಮಿನಲ್ಲಿ ಕೆಲವು ಪುಸ್ತಕಗಳು ಇದೆ, ಬೇಕಾದರೆ ಓದು ಅಂತ ಹೇಳಿದ. ಅದನ್ನು ಕೇಳಿ ಸಂಸ್ಕೃತಿ ಸ್ವಲ್ಪ ಕಸಿವಿಸಿಗೊಂಡಳು. ಅದನ್ನು ನೋಡಿದ ವಿರಾಟ್, ನನ್ನ ಸ್ನೇಹಿತೆಗೆ ನನ್ನ ಮನೆಯಲ್ಲಿ ಮುಕ್ತ ಅವಕಾಶ ಇದೆ, ಸೊ ಯೋಚನೆ ಮಾಡುವ ಅಗತ್ಯ ಇಲ್ಲ ಅಂತ ಹೇಳಿ ಹೋಗುತ್ತಾನೆ. ಅವನ ಒಳ್ಳೆತನ ದಿನದಿಂದ ದಿನಕ್ಕೆ ತಿಳಿಯುತ್ತದೆ. ಆದರೂ ಭಯ, ಹಾಗಾಗಿ ಸುಮ್ಮನೆ ಇದ್ದಳು. ನಮ್ಮ ವಿರಾಟ್ ಸಂಸ್ಕೃತಿ ಬಗ್ಗೆ ತಿಳಿಯಬೇಕು ಅಂತ ಆಸೆ, ಆದರೆ ಏನು ಮಾಡುವುದು, ಅವಳು ಬಾಯಿ ಬಿಡುವುದಿಲ್ಲ. ಹೀಗೆ ಅವರ ದಿನಚರಿಯಲ್ಲಿ ಅವರ ಜೀವನ ಸಾಗುತ್ತಿತ್ತು. ವಿರಾಟ್ ಬಳಿ ಒಳ್ಳೆಯ ಪುಸ್ತಕಗಳ ಕಲೆಕ್ಷನ್ ಇತ್ತು. ಹಾಗಾಗಿ ಸಂಸ್ಕೃತಿಗೆ ಸಂತಸ ಆಯಿತು. ಅವಳಿಗೆ ಓದುವ ಹವ್ಯಾಸ ಇತ್ತು, ಆದರೆ ಗೀಳು ಇರಲಿಲ್ಲ. ಅವಳ ಓದಿನ ದಿನಗಳಲ್ಲಿ ಓದಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದಳು. ಹಾಗಾಗಿ ಬೇರೆ ಪುಸ್ತಕಗಳನ್ನು ಹೆಚ್ಚಾಗಿ ಓದಿರಲಿಲ್ಲ. ರಜೆಗಳಲ್ಲಿ ಮಾತ್ರ ಓದುತ್ತಿದ್ದಳು. ಇಲ್ಲಿ ಬಂದ ನಂತರ ಓದುವ ಗೀಳು ಶುರುವಾಯಿತು. ತಾನಾಯಿತು ತನ್ನ ಪಾಡಾಯಿತು ಅಂತ ಇದ್ದವಳು ಈಗ ಸ್ವಲ್ಪ ಸ್ವಲ್ಪ ಮಾತನಾಡಲು ಶುರು ಮಾಡಿದಳು. ಇದರ ಮಧ್ಯೆ ಸಂಸ್ಕೃತಿಗೆ ಒಳ್ಳೆಯ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸಿದ. ಅದು ಮನೆಯ ಸ್ವಲ್ಪ ಹತ್ತಿರದಲ್ಲಿತ್ತು. ಹಾಗಾಗಿ ಅವಳಿಗೂ ಸಂತೋಷ ಆಯಿತು. ನಾನು ಏನು ಕೇಳದೆ ಇಷ್ಟೆಲ್ಲ ಸಹಾಯ ಮಾಡುತ್ತಿದ್ದಾನೆ, ಹಾಗಾಗಿ ಅವನ ಫ್ರೆಂಡ್ಶಿಪ್ ಆಕ್ಸೆಪ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದಳು. ಅಂದು ವಿರಾಟ್ ಸ್ವಲ್ಪ ತಡವಾಗಿ ಮನೆಗೆ ಬರುವುದಾಗಿ ತಿಳಿಸಿ ಹೋಗಿರುತ್ತಾನೆ. ಸಂಜೆ ವಿರಾಟ್ ಬರುವ ಮೊದಲು ಮನೆ ಒಂದು ಬಾರಿ ಸೆಟ್ ಮಾಡಿ ಸ್ವಲ್ಪ ವಿಶೇಷ ಅಡುಗೆ ತಯಾರು ಮಾಡಿದಳು. ನಂತರ ಎಲ್ಲ ಡೈನಿಂಗ್ ಟೇಬಲಲ್ಲಿ ಜೋಡಿಸಿ ಜೊತೆಗೆ ಬಿಳಿಯ ಗುಲಾಬಿಗಳನ್ನು ಇಟ್ಟು ಒಂದು ಹಾಳೆಯಲ್ಲಿ ಏನೋ ಬರೆದು ತಟ್ಟೆ ಕೆಳಗೆ ಕಾಣುವ ಹಾಗೆ ಇಟ್ಟು ಅವಳು ರೂಮಿಗೆ ಹೋಗುತ್ತಾಳೆ ಸ್ವಲ್ಪ ಫ್ರೆಶ್ ಆಗಿ ಬರಲು. ಅಷ್ಟರಲ್ಲಿ ವಿರಾಟ್ ಬರುತ್ತಾನೆ. ಬಂದು ಎಲ್ಲ ಕಡೆ ಸಂಸ್ಕೃತಿಯನ್ನು ನೋಡುತ್ತಾನೆ. ಕಾಣದಿದ್ದಾಗ ಅವಳ ರೂಮ್ ಬಳಿ ಹೋಗುತ್ತಾನೆ. ಅಲ್ಲಿ ಬಾತ್ರೂಮ್ನಲ್ಲಿ ಶಬ್ದ ಕೇಳಿ ಸೀದಾ ತನ್ನ ರೂಮಿಗೆ ಫ್ರೆಶ್ ಆಗಲು ಹೋಗುತ್ತಾನೆ. ಫ್ರೆಶ್ ಆಗಿ ಬಂದು ಟೇಬಲ್ ಬಳಿ ಕುಳಿತು ಅವಳಿಗೆ ಕಾಯುತ್ತಿದ್ದ. ಅಷ್ಟರಲ್ಲಿ ಅವನಿಗೆ ಏನೋ ವ್ಯತ್ಯಾಸ ಆಗಿದೆ ಮನೆಯಲ್ಲಿ ಅನಿಸಿತು. ಟೇಬಲ್ ನೋಡಿದ. ಅದರ ಮೇಲೆ ಇದ್ದ ಗುಲಾಬಿ ನೋಡಿ ಸವರಿದ. ತಕ್ಷಣ ಆ ಪತ್ರ ಕಾಣಿಸಿತು. ಏನೆಂದು ಬಿಡಿಸಿ ನೋಡಿದ. ವಿರಾಟ್ ಅವರಿಗೆ, ನಿಮ್ಮ ಫ್ರೆಂಡ್ ರಿಕ್ವೆಸ್ಟ್ಗೆ ನನ್ನ ಕಡೆಯಿಂದ ಅಂದು ಆಕ್ಸೆಪ್ಟ್ ಸಿಕ್ಕಿರಲಿಲ್ಲ. ತಡವಾಗಿದ್ದಕ್ಕೆ ಕ್ಷಮಿಸಿ. ಈಗಲೂ ನಿಮಗೆ ಒಪ್ಪಿಗೆ ಇದ್ದರೆ ನಾನು ನಿಮ್ಮ ಫ್ರೆಂಡ್ ಆಗಿರಲು ಇಷ್ಟಪಡುತ್ತೇನೆ. ನಿಮ್ಮ ಗೆಳತಿ ಸಂಸ್ಕೃತಿ. ಹೀಗೆ ಇತ್ತು ಆ ಪತ್ರದಲ್ಲಿ. ನಮ್ಮ ವಿರಾಟ್ಗೆ ಖುಷಿಯಾಯಿತು. ಆದರೂ ಅವಳು ಲೇಟಾಗಿ ಒಪ್ಪಿದ ಕಾರಣ ಅವನು ಅವಳನ್ನು ಆಟ ಆಡಿಸಬೇಕು ಅಂತ ನಿರ್ಧರಿಸಿದ. ಹಾಗಾಗಿ ಅವಳು ಬಂದಾಗ ಮುಖದಲ್ಲಿ ಯಾವ ಭಾವನೆಯೂ ತೋರ್ಪಡಿಸದೆ ಊಟಕ್ಕೆ ಕುಳಿತ. ಅವಳು ಅಂದು ಪಲಾವ್, ರಸಂ, ಬಜ್ಜಿ, ಜಾಂಗೀರ್ ಎಲ್ಲ ತಯಾರು ಮಾಡಿದ್ದಳು. ಎಲ್ಲದೂ ರುಚಿಯಾಗಿತ್ತು. ಇವನು ಸೈಲೆಂಟಾಗಿ ಎಲ್ಲವನ್ನು ಹೊಟ್ಟೆ ತುಂಬ ತಿಂದು ಹೊರಟ. ಸಂಸ್ಕೃತಿಗೆ ಆತಂಕ ಶುರುವಾಯಿತು. ಅವನು ಏನೂ ಹೇಳಲಿಲ್ಲ. ಹಾಗಾಗಿ ನನ್ನ ಫ್ರೆಂಡ್ಶಿಪ್ ಇಷ್ಟ ಇಲ್ಲ ಅಂತ ತಿಳಿದು ಅಳು ಬರಲು ಶುರುವಾಯಿತು. ಹಾಗಾಗಿ ಎಲ್ಲವನ್ನು ಒಳಗೆ ಇಟ್ಟು ಹಾಗೆ ರೂಮಿಗೆ ಹೋದಳು.
ಅವಳು ಹೋಗುವುದನ್ನು ವಿರಾಟ್ ನೋಡುತ್ತಾನೆ. ಅವನಿಗೆ ತನ್ನಿಂದಲೇ ಅವಳಿಗೆ ಬೇಸರ ಆಯಿತು ಅಂತ ಗೊತ್ತಾಗಿ ಬೇಜಾರಾಯಿತು. ತಕ್ಷಣ ಅಡುಗೆ ಮನೆಗೆ ಹೋಗಿ ಒಂದು ತಟ್ಟೆಯಲ್ಲಿ ಊಟ, ನೀರು, ಒಂದು ಬೌಲ್ನಲ್ಲಿ ಜಾಂಗೀರ್ ಹಿಡಿದು ಅವಳ ರೂಮಿಗೆ ಹೋಗುತ್ತಾನೆ. ಬಾಗಿಲಲ್ಲಿ ನಿಂತು ಬಾಗಿಲು ಬಡಿದಾಗ ಅವಳು ತಕ್ಷಣ ಕಣ್ಣು ಒರೆಸಿಕೊಂಡು ಬನ್ನಿ ಎಂದಳು. ಇವನು ಅವಳ ಮುಂದೆ ತಟ್ಟೆ ಹಿಡಿದಾಗ ನನಗೆ ಊಟ ಬೇಡ, ಹಸಿವಿಲ್ಲ ಎಂದಳು. ಆದರೆ ವಿರಾಟ್ ಬಿಡಲಿಲ್ಲ. ಹಠ ಮಾಡಿ ಅವಳು ಊಟ ಮಾಡುವವರೆಗೂ ಅಲ್ಲಿ ಕೂತು ಕಾದ. ಅವಳು ತಟ್ಟೆಯಲ್ಲಿ ಎಲ್ಲ ಖಾಲಿ ಮಾಡಿದ ಮೇಲೆ ಕೈ ತೊಳೆಯಲು ನೀರು ಕೊಟ್ಟ. ಕೈ ತೊಳೆದು ನಂತರ ಅವಳಿಗೆ ಕಣ್ಣು ಮುಚ್ಚಲು ಹೇಳಿದ. ಅವಳು ಯಾಕೆ ಅಂತ ಕೇಳಿದ್ದಕ್ಕೆ ಕೈ ಕೊಡು ಅಂತ ಗದರಿದ. ಅವಳು ಹೆದರಿ ಕಣ್ಣು ಮುಚ್ಚಿದಳು. ನಂತರ ಅವಳ ಬಲಗೈ ತೆಗೆದುಕೊಂಡು ಕೈಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದ. ಅವಳು ಕಣ್ಣು ಬಿಟ್ಟು ನೋಡಿದಾಗ ಖುಷಿಯಾಯಿತು. ನಂತರ ಅವಳ ಕೈಗೆ ಇನ್ನೊಂದು ಬ್ಯಾಂಡ್ ಕೊಟ್ಟು ಕಟ್ಟಲು ಹೇಳಿದ. ಅವಳಿಗೆ ಖುಷಿಯಾಯಿತು. Thank you ಹೇಳಿದಳು. ಅದಕ್ಕೆ ವಿರಾಟ್ ಫ್ರೆಂಡ್ಶಿಪ್ಪಲ್ಲಿ ನೋ thanks, no ಸಾರಿ ಎಂದ. ಓಕೆ ಅಂತ ತಲೆ ಆಡಿಸಿದಳು. ನಂತರ ವಿರಾಟ್ ಶೇಕ್ ಹ್ಯಾಂಡ್ ಮಾಡಲು ಕೈ ಚಾಚಿದ. ಅವಳು ಖುಷಿಯಲ್ಲಿ ಕೈ ಚಾಚಿದಳು. ನಾನು ಸ್ವಲ್ಪ ಆಟ ಆಡಿಸಿ ನಿನಗೆ ಬ್ಯಾಂಡ್ ಕಟ್ಟಬೇಕು ಅಂತ ಇದ್ದೆ, ನಾನು ಬ್ಯಾಂಡ್ ತರುವಷ್ಟರಲ್ಲಿ ನೀನು ಹೀಗೆ ಮಾಡಿದೆ ಎಂದ. ಆಮೇಲೆ ವಿರಾಟ್ ಜಹಾಂಗೀರ್ ಅವಳಿಗೆ ಕೊಟ್ಟು ಇವತ್ತಿನ ದಿನ ನಮ್ಮ ಫ್ರೆಂಡ್ಶಿಪ್ ಡೇ, ಯಾವಾಗಲೂ ಎಂದು ಖುಷಿಯಲ್ಲಿ ಹೇಳಿದ. ಅವಳಿಗೆ ಖುಷಿಯಾಯಿತು. ನಂತರ ಅವನು ಗುಡ್ ನೈಟ್ ಹೇಳಿ ಮಲಗುವಾಗ ಗುಲಾಬಿ ಮತ್ತು ಪತ್ರ ತೆಗೆದುಕೊಂಡು ಹೋಗಿ ಪತ್ರದಲ್ಲಿ ಅಂದಿನ ದಿನಾಂಕ ಬರೆದು ಜೋಪಾನವಾಗಿ ಇಟ್ಟ. ಬೆಳಿಗ್ಗೆ ಇಂದಿನಂತೆ ಬೇಗ ಎದ್ದು ವಿರಾಟ್ ವಾಕಿಂಗ್ ಹೋದ. ಸಂಸ್ಕೃತಿ ಮನೆ ಕೆಲಸದಲ್ಲಿ ತೊಡಗಿಕೊಂಡಳು. ವಿರಾಟ್ ವಾಕಿಂಗ್ ಮುಗಿಸಿ ಬರುವಾಗ ರಂಗೋಲಿ ಹಾಕಿ ಸಂಸ್ಕೃತಿ ಒಳಗೆ ಬಂದಳು. ನಂತರ ಒಂದು ಚಂದದ ನಗುವೊಂದಿಗೆ ಗುಡ್ ಮಾರ್ನಿಂಗ್ ವಿಶ್ ವಿನಿಮಯ ಆಯಿತು. ಇಬ್ಬರು ಒಟ್ಟಿಗೆ ಕುಳಿತು ಕಾಫಿ ಕುಡಿದರು. ವಿರಾಟ್ ಫ್ರೆಶ್ ಆಗಲು ತನ್ನ ರೂಮ್ಗೆ ಹೋದ. ಸಂಸ್ಕೃತಿ ತಿಂಡಿ ತಯಾರಿಯಲ್ಲಿ ತೊಡಗಿದಳು. ತಿಂಡಿ ತಿನ್ನುವ ಸಮಯಕ್ಕೆ ಬಂದ ವಿರಾಟ್ ಅವಳಿಗೆ ತಯಾರು ಮಾಡಲು ಹೆಲ್ಪ್ ಮಾಡಿದ. ಒಟ್ಟಿಗೆ ತಿಂಡಿ ತಿನ್ನಲು ಕುಳಿತರು. ಆಗ ವಿರಾಟ್, ನಿನಗೆ ಕಾಲೇಜು ಹದಿನೈದು ದಿನಗಳು ಇದೆ, ಹಾಗಾಗಿ ಊರಿಗೆ ಹೋಗಿ ಇದ್ದು ಬಾ, ಕಾಲೇಜು ಶುರುವಾದ ನಂತರ ಸಮಯ ಸಿಗುವುದಿಲ್ಲ ಎಂದು ಹೇಳಿದ. ಅವಳು ಆಯಿತು ಅಂತ ಹೇಳಿದಳು. ಹಾಗಾದರೆ ರಾತ್ರಿ ಬಸ್ಸಿಗೆ ಹೋಗೋಣ, ರೆಡಿ ಆಗಿರು ಅಂತ ಹೇಳಿದ. ಅವಳು ಸಂತೋಷದಿಂದ ಒಪ್ಪಿದಳು. ವಿರಾಟ್ ಆಫೀಸಿಗೆ ಹೊರಟ. ನಂತರ ಸಂಸ್ಕೃತಿ ಬಟ್ಟೆ ಪ್ಯಾಕ್ ಮಾಡಿ ವಿರಾಟ್ಗೆ ಸ್ವಲ್ಪ ದೋಸೆ ಹಿಟ್ಟು, ಪುಳಿಯೋಗರೆ ಗೊಜ್ಜು, ಚಟ್ನಿ ಪುಡಿ ತಯಾರು ಮಾಡಿ ಫ್ರಿಜ್ನಲ್ಲಿ ಇಟ್ಟಳು. ರಾತ್ರಿಗೆ ಊಟಕ್ಕೆ ಅಡುಗೆ ಮಾಡಿ ಅಡುಗೆ ಮನೆ ಸ್ವಚ್ಛ ಮಾಡಿದಳು. ನಂತರ ಸ್ವಲ್ಪ ಸಮಯ ಇತ್ತು. ಹಾಗಾಗಿ ವಿರಾಟ್ನ ಬಟ್ಟೆ ತೆಗೆದು ಪಕ್ಕದಲ್ಲೇ ಇರಿಸಿದಳು. ವಿರಾಟ್ಗೆ ನೋಡಿ ಖುಷಿಯಾಯಿತು. ಇಬ್ಬರು ಊಟ ಮಾಡಿ ಊರಿಗೆ ಹೊರಟರು. ವಿರಾಟ್ ಮನೆಗೆ ಹೋದರು. ಅವನನ್ನು ನೋಡಿದ ವಿರಾಟ್ ತಂದೆ ತಾಯಿಗೆ ಖುಷಿಯಾಯಿತು. ಫ್ರೆಶ್ ಆಗಲು ತಿಳಿಸಿದರು ಅವನ ತಾಯಿ. ನಂತರ ಇಬ್ಬರು ಫ್ರೆಶ್ ಆಗಿ ಬಂದರು. ನಂತರ ಎಲ್ಲರೂ ಒಟ್ಟಿಗೆ ಮಾತನಾಡುತ್ತಾ ತಮಾಷೆ ಮಾಡುತ್ತಾ ತಿಂಡಿ ತಿಂದರು. ನಂತರ ವಿರಾಟ್ ಅಪ್ಪ ಅಮ್ಮ ತಂಗಿ ಅವರ ಕೆಲಸಕ್ಕೆ ತೆರಳಿದರು. ಸಂಸ್ಕೃತಿ ಅತ್ತೆಗೆ ಸಹಾಯಕ್ಕೆ ಹೋದಳು. ವಿರಾಟ್ ರೂಮಿಗೆ ತೆರಳಿದ. ಅತ್ತೆ ಸೊಸೆ ಅಡುಗೆ ಮನೆ ಮತ್ತೆ ಉಳಿದ ಕೆಲಸದಲ್ಲಿ ತೊಡಗಿದರು. ಪವಿತ್ರ ಅವರಿಗೆ ಸೊಸೆ ನೋಡಿ ಖುಷಿಯಾಯಿತು. ತಮ್ಮ ಆಯ್ಕೆ ಬಗ್ಗೆ ತಮಗೆ ಹೆಮ್ಮೆ ಅನಿಸಿತು. ಸಂಜೆ ಎಲ್ಲರೂ ಕಾಫಿ ಕುಡಿದು ಹೊರಗೆ ಹೋಗುವ ಪ್ಲಾನ್ ಮಾಡಿದ್ದರು. ದಿವ್ಯಾಳ ಒತ್ತಾಯಕ್ಕೆ ಮಣಿದು ಎಲ್ಲರೂ ಶಾಪಿಂಗ್ ಮಾಲ್ಗೆ ಹೋಗಿ ತಮಗೆ ಬೇಕಾದ್ದನ್ನು ಕೊಂಡರು. ವಿರಾಟ್ ಸಂಸ್ಕೃತಿಗೆ ಒಂದು ಒಳ್ಳೆಯ ಡ್ರೆಸ್ ಕೊಡಿಸಿದ ಮತ್ತು ಹೊಸ ಮೊಬೈಲ್ ಸಹ. ಎಲ್ಲರೂ ಸಂತೋಷದಿಂದ ಶಾಪಿಂಗ್ ಮುಗಿಸಿ ಹೊರಗೆ ಊಟ ಮಾಡಿ ಬಂದರು. ಮಾರನೇ ದಿನ ವಿರಾಟ್ ಹೊರಟ ಬೆಂಗಳೂರಿಗೆ. ಹದಿನೈದು ದಿನ ಬಿಟ್ಟು ಬಂದು ಕರೆದುಕೊಂಡು ಹೋಗುವುದಾಗಿ ತಿಳಿಸಿ ಹೊರಟ. ನಂತರ ಸಂಸ್ಕೃತಿ ಸಹ ತನ್ನ ತವರು ಮನೆಗೆ ಹೊರಟಳು. ದಿನವೂ ಇಬ್ಬರು ಮೆಸೇಜ್, ಕಾಲ್ ಮೂಲಕ ಮಾತನಾಡಿಕೊಳ್ಳುತ್ತಿದ್ದರು ಇಬ್ಬರು. ವಿರಾಟ್ನ ದಿನ ಬೆಳಿಗ್ಗೆ ಸಂಸ್ಕೃತಿಯ ಗುಡ್ ಮಾರ್ನಿಂಗ್ ಮೆಸೇಜ್ ಇಂದನೇ ಶುರುವಾಗಿ ಗುಡ್ ನೈಟ್ ಮೆಸೇಜ್ ಮೂಲಕ ಮುಕ್ತಾಯ ಆಗುತ್ತಿತ್ತು. ಊರಿಗೆ ಬಂದ ಮೇಲೆ ನಮ್ಮ ಸಂಸ್ಕೃತಿ ಸ್ವಲ್ಪ ಜಾಸ್ತಿ ಮಾತನಾಡುವುದನ್ನು ಕಲಿತಿದ್ದಳು. ಇಬ್ಬರಲ್ಲೂ ಸಲಿಗೆ ಬೆಳೆಯಿತು. ಹದಿನೈದು ದಿನಗಳು ಬೇಗನೆ ಸರಿದು ಹೋಯಿತು. ಸಂಸ್ಕೃತಿ ಬೆಂಗಳೂರಿಗೆ ಬಂದಳು. ವಿರಾಟ್ ಸಂಸ್ಕೃತಿಯ ಜೀವನ ಎಂದಿನಂತೆ ಶುರುವಾಯಿತು. ಸಂಸ್ಕೃತಿಯ ಕಾಲೇಜು ಪ್ರಾರಂಭ ಆಯಿತು. ಅವಳು ಕಾಲೇಜಿಗೆ ಹೋಗಲು ಶುರು ಮಾಡಿದಳು. ವಿರಾಟ್ ದಿನ ಅವಳನ್ನು ಕರೆದುಕೊಂಡು ಹೋಗಿ ಬರುವ ಜವಾಬ್ದಾರಿ ಹೊತ್ತ. ಈಗ ಇಬ್ಬರ ನಡುವೆ ಯಾವುದೇ ರೀತಿಯ ಮುಜುಗರ ಇರಲಿಲ್ಲ. ಒಳ್ಳೆಯ ಸ್ನೇಹಿತರಾಗಿ ಸಲಿಗೆ ಬೆಳೆಯಿತು. ಹೊಸ ಕಾಲೇಜಿಗೆ ಸಂಸ್ಕೃತಿ ಬೇಗ ಹೊಂದಿಕೊಂಡಳು. ಅವಳ ಜೊತೆ ಅವಳ ಬೆಸ್ಟ್ ಫ್ರೆಂಡ್ ಅಂತ ಸಂಸ್ಕೃತಿ ತಿಳಿದಿದ್ದಳು. ಪಾಪ ಅವಳಿಗೂ ತಿಳಿದಿರಲಿಲ್ಲ ಅವಳೇ ನನ್ನ ಹಿತಶತ್ರು ಅಂತ. ಅನುಷಾ ಸಹ ಸೇರಿದಳು. ಹಾಗಾಗಿ ಸಂಸ್ಕೃತಿಗೆ ಸಂತಸ. ದಿನ ಸಂಜೆ ವಿರಾಟ್ ಜೊತೆ ತನ್ನ ಕಾಲೇಜಿನ ಕಥೆಯನ್ನು ಹೇಳುತ್ತಿದ್ದಳು. ಅದನ್ನು ಅವಳ ಮಾತನ್ನು ಸಂತೋಷದಿಂದ ಕೇಳುತ್ತಿದ್ದ. ಇದರ ನಡುವೆ ನಮ್ಮ ವಿರಾಟ್ನ ಆಫೀಸ್ಗೆ ಹೊಸ ಎಂಪ್ಲಾಯಿ ಬಂದರು. ಹೆಸರು ಶಿಲ್ಪಾ ಅಂತ. ವಿರಾಟ್ನ ಹಳೆಯ ಕ್ಲಾಸ್ಮೇಟ್, ಫ್ರೆಂಡ್ ಕೂಡ ಹೌದು. ನೋಡಲು ಸಹಜ ಸುಂದರಿ, ಫ್ರೆಂಡ್ಲಿ ನೇಚರ್, ತುಂಬ ಮಾತು, ತಂಟೆ ತರಲೆ ಮಾಡುವ ಹುಡುಗಿ. ದಿನ ಬೆಳಿಗ್ಗೆ ವಿರಾಟ್ ಸಂಸ್ಕೃತಿ ಕಾಲೇಜಿಗೆ ಬಿಟ್ಟು ಆಫೀಸ್ಗೆ ಹೋಗಿ ಬರುವಾಗ ಕರೆದುಕೊಂಡು ಬರುತ್ತಿದ್ದ. ಇಬ್ಬರಲ್ಲೂ ಸ್ನೇಹ ಗಟ್ಟಿಯಾಗಿತ್ತು. ಹೋಗಿ ಬನ್ನಿಯಿಂದ ಹೋಗು ಬಾ ಎನ್ನುವಷ್ಟು ಸಲಿಗೆ ಬೆಳೆದಿತ್ತು. ಇಬ್ಬರು ತಮ್ಮ ದಿನದ ಆಗು ಹೋಗುಗಳನ್ನು ಹಂಚಿಕೊಳ್ಳುತ್ತಿದ್ದರು. ಒಬ್ಬರು ಒಬ್ಬರ ಕಾಲನ್ನು ಎಳೆಯುತ್ತಿದ್ದರು. ತಂಟೆ ತರಲೆ ಮಾಡಿಕೊಂಡು ಕಾಲೇಜಿನ ದಿನಗಳನ್ನು ನೆನಪಿಸಿಕೊಳ್ಳುತ್ತಾ ಇದ್ದರು. ಒಬ್ಬರನ್ನೊಬ್ಬರು ತುಂಬ ಹಚ್ಚಿಕೊಂಡಿದ್ದರು ಸ್ನೇಹಿತರಾಗಿ. ಎಂ ಬಿ ಎ ಆಗಿದ್ದರಿಂದ ಅವಳಿಗೆ ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತಿತ್ತು. ವಿರಾಟ್ ಸಂಸ್ಕೃತಿಗೆ ಸಹಾಯ ಮಾಡುತ್ತಿದ್ದ ಅವಳ ಕೆಲಸಗಳಿಗೆ. ಇವಳ ಫ್ರೆಂಡ್ಸ್ ಎಲ್ಲರ ಪರಿಚಯ ವಿರಾಟ್ಗೆ ಇತ್ತು. ಸಂಸ್ಕೃತಿ ಒಂದು ಬಾರಿ ಎಲ್ಲರ ಪರಿಚಯ ಮಾಡಿಸಿದ್ದಳು. ಆದರೆ ಅನುಷಾ ಸಿಕ್ಕಿರಲಿಲ್ಲ. ಹಾಗಾಗಿ ಇವರ ಇಬ್ಬರ ಪರಿಚಯ ಆಗಿರಲಿಲ್ಲ. ಹೀಗೆ ಸ್ವಲ್ಪ ದಿನಗಳ ಕಾಲ ಯಾವುದೇ ಅಡೆತಡೆ ಇಲ್ಲದೆ ಇವರ ಸ್ನೇಹ ಮುಂದುವರೆದಿತ್ತು.
ಇದನ್ನು ನೋಡಿದ ಜೋಡಿ ಕಣ್ಣು ಕೆಂಪಾಯಿತು. ಹೇಗಾದರೂ ದೂರ ಮಾಡಲೇಬೇಕು ಅಂತ ಪಣ ತೊಟ್ಟಿತು. ಆದರೆ ಅದಕ್ಕೇನು ಗೊತ್ತು, ಅದರಿಂದಲೇ ಈ ಜೋಡಿ ಒಂದಾಗಿ ಇನ್ನೊಂದು ಜೋಡಿಯು ಜೊತೆ ಆಗುತ್ತದೆ ಎಂದು ಸಮಯಕ್ಕಾಗಿ ಹೊಂಚು ಹಾಕತೊಡಗಿತು. ಇಷ್ಟೆಲ್ಲ ಬೆಳವಣಿಗೆ ನಡುವೆ ನಮ್ಮ ಸಂಸ್ಕೃತಿಗೆ ಬರುತ್ತಿದ್ದ ಮೆಸೇಜ್ ಬರುತ್ತಿರಲಿಲ್ಲ. ಹಾಗಾಗಿ ಅವಳಿಗೂ ಈ ವಿಷಯ ಮರೆತು ಹೋಗಿತ್ತು. ವಿರಾಟ್ ಸಂಸ್ಕೃತಿ ನಡುವೆ ಚಂದದ ಸಂಬಂಧ ಏರ್ಪಟ್ಟಿತು. ಅದಕ್ಕೆ ಸ್ನೇಹ ಎಂಬ ಹೆಸರು ಕೊಟ್ಟು ಆ ಬಂಧ ಹೆಮ್ಮರವಾಗಿ ಬೆಳೆಯಲು ಪೋಷಿಸುತ್ತಿದ್ದರು. ಇಬ್ಬರ ನಡುವೆ ಯಾವುದೇ ಸಂದೇಹ ಅನುಮಾನ ಇರಲಿಲ್ಲ. ಇಷ್ಟು ಸಾಕು ಅಲ್ವಾ ಪ್ರೀತಿ ಬೆಳೆಯಲು? ನೋಡಿದವರು ಒಳ್ಳೆಯ ಜೋಡಿ, ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇದೆ ಇವರಲ್ಲಿ ಅಂತ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಆದರೆ ಅವರಿಗೇನು ಗೊತ್ತು ಇವರ ಬಂಧ. ಈಗ ನಮ್ಮ ವಿರಾಟ್ ಸಂಸ್ಕೃತಿ ಜೀವನ ನಡೆಯುತ್ತಿರುತ್ತದೆ. ಒಂದು ದಿನ ಆಕಸ್ಮಿಕವಾಗಿ ಅನುಷಾ ವಿರಾಟ್ಗೆ ಕಾಲೇಜ್ ಗೇಟಿನ ಬಳಿ ಸಿಗುತ್ತಾಳೆ. ಅವನು ಮಾತನಾಡಿಸುತ್ತಾನೆ. ಅವಳು ಸಂತೋಷದಿಂದ ಮಾತನಾಡುತ್ತಿರುವಾಗ ಸಂಸ್ಕೃತಿ ಅಲ್ಲಿ ಬರುತ್ತಾಳೆ. ಬಂದವಳು ವಿರಾಟ್ಗೆ, ವಿರಾಟ್ ಇವಳು ಅನುಷಾ, ನನ್ನ ಬೆಸ್ಟ್ ಫ್ರೆಂಡ್ ಎಂದು ಪರಿಚಯ ಮಾಡಿಸಿದಳು. ಆಗ ವಿರಾಟ್, ಇವಳು ನನಗೆ ಗೊತ್ತು, ನನ್ನ ಜೂನಿಯರ್ ಎಂದು ಹೇಳುತ್ತಾನೆ. ಹೀಗೆ ಮಾತಾಡಿ ಬಾಯಿ ಹೇಳಿ ಸಂಸ್ಕೃತಿಯ ವಿರಾಟ್ ಕರೆದುಕೊಂಡು ಹೋಗುತ್ತಾನೆ. ಅವರು ಹೋದ ನಂತರ ಅನುಷಾ ಕಣ್ಣು ಕೆಂಪಗಾಗಿಸಿಕೊಂಡು ಸಿಟ್ಟಿನಲ್ಲಿ ನೆಲಕ್ಕೆ ಕಾಲ ಅಪ್ಪಳಿಸಿ, ನಾನು ಜೂನಿಯರ್ ಮಾತ್ರನಾ? ಸರಿ, ಇನ್ನು ಹೀಗೆ ಖುಷಿಯಾಗಿ ಇರುತ್ತೀರಾ, ನಾನು ನೋಡುತ್ತೇನೆ ಅಂತ ಅಲ್ಲಿಂದ ಸರಿದಳು. ಇಬ್ಬರನ್ನು ಹೇಗೆ ದೂರ ಮಾಡುವುದು ಎಂದು ಯೋಜನೆ ಸಿದ್ಧ ಮಾಡುವುದರಲ್ಲಿ ಅನುಷಾ ಬ್ಯುಸಿಯಾದಳು. ಆದರೆ ಇವರಿಬ್ಬರು ಸ್ನೇಹ ಎಂಬ ನೌಕೆಯಲ್ಲಿ ಇನ್ನೂ ಮುಂದೆ ಬಂದರು. ಈಗ ದಿನಗಳು ಉರುಳಿ ಹೋಗುತ್ತಿತ್ತು. ಸಂಸ್ಕೃತಿ ಅಣ್ಣ ಆಗಾಗ ಮನೆಗೆ ಬಂದು ಹೋಗುತ್ತಿದ್ದ. ಅವನಿಗೂ ಇವರನ್ನು ನೋಡಿ ಬಹಳ ಖುಷಿಯಾಯಿತು. ಇಬ್ಬರ ದೂರದ ಅರಿವು ಯಾರಿಗೂ ಇರಲಿಲ್ಲ. ಆದರೆ ಅನುಷಾಗೆ ಇವರ ಬಗ್ಗೆ ಎಲ್ಲ ತಿಳಿದಿತ್ತು. ಸಂಸ್ಕೃತಿ ತನ್ನ ಬೆಸ್ಟ್ ಫ್ರೆಂಡ್ ಅಂತ ಎಲ್ಲ ಅವಳ ಬಳಿ ಶೇರ್ ಮಾಡುತ್ತಿದ್ದಳು. ಹಾಗಾಗಿ ಹೀಗೆ ಒಂದು ದಿನ ಸಂಸ್ಕೃತಿಗೆ ಮೆಸೇಜ್ ಬರದಿದ್ದು ನೆನಪಾಗುತ್ತದೆ. ಆಗ ಅವಳು ಇನ್ನೂ ಹಾಗೆ ಮೆಸೇಜ್ ಬಂದರೆ ಅವರಿಗೆ ಒಂದು ಕ್ಲಾಸ್ ಬೇಕು ಅಂತ ತಿಳಿಯುತ್ತಾಳೆ. ವಿರಾಟ್ ಸಂಸ್ಕೃತಿ ನಡುವೆ ಯಾವಾಗಲಾದರೂ ಶಾಪಿಂಗ್ ಒಟ್ಟಿಗೆ ಹೋಗಿ ಬರುತ್ತಿದ್ದರು. ಹಾಗೆ ಈ ಬಾರಿ ವಿರಾಟ್ ದೊಡ್ಡ ಶಾಪಿಂಗ್ ಮಾಲ್ಗೆ ಕರೆದುಕೊಂಡು ಹೋದ. ಇಬ್ಬರು ತಮಗೆ ಬೇಕಾದ್ದನ್ನು ಕೊಂಡುಕೊಳ್ಳುವುದರಲ್ಲಿ ಬ್ಯುಸಿ. ಆದರೂ ಆಗ ಶಿಲ್ಪಾ ತನ್ನ ಫ್ರೆಂಡ್ಸ್ ಜೊತೆ ಶಾಪಿಂಗ್ ಬಂದವಳಿಗೆ ವಿರಾಟ್ ಕಾಣುತ್ತಾನೆ. ಇವಳು ಸಂತೋಷದಿಂದ ಮಾತನಾಡಿಸಲು ಬರುತ್ತಾಳೆ. ಅಷ್ಟರಲ್ಲಿ ಸಂಸ್ಕೃತಿ ಸಹ ಅಲ್ಲಿ ಬರುತ್ತಾಳೆ. ಶಿಲ್ಪ ವಿರಾಟ್ ಬಳಿ ಬಂದು ವಿರಾಟ್ ಅಂತ ಕರೆಯುತ್ತಾಳೆ. ಯಾರಪ್ಪ ಅಂತ ಇಬ್ಬರು ತಿರುಗಿದಾಗ ಶಿಲ್ಪ ಅವಳನ್ನು ನೋಡಿ ವಿರಾಟ್ ಖುಷಿಯಿಂದ ಮಾತನಾಡಿಸುತ್ತಾನೆ. ಸಂಸ್ಕೃತಿಗೆ ನನ್ನ ಬಾಲ್ಯ ಸ್ನೇಹಿತೆ ಅಂತ ಪರಿಚಯ ಮಾಡಿಕೊಡುತ್ತಾನೆ. ಸಂಸ್ಕೃತಿ ಶಿಲ್ಪ ಬೇಗ ಗೆಳತಿಯರಾಗುತ್ತಾರೆ. ಶಿಲ್ಪ ವಿರಾಟ್ ಬಳಿ ಬಂದು ಸಂಸ್ಕೃತಿಗೆ ಒಂದು ಒಳ್ಳೆಯ ಡ್ರೆಸ್ ಸೆಲೆಕ್ಟ್ ಮಾಡಲು ಒತ್ತಾಯ ಮಾಡುತ್ತಾಳೆ. ವಿರಾಟ್ ಅವನಿಗೆ ಚಂದ ಕಂಡ ಡ್ರೆಸ್ ಆರಿಸುತ್ತಾನೆ. ಆ ಸಮಯದಲ್ಲಿ ಶಿಲ್ಪ ಸಂಸ್ಕೃತಿ ಶಿಲ್ಪಾಗೆ ಬಟ್ಟೆ ಆರಿಸುವುದರಲ್ಲಿ ಬ್ಯುಸಿ. ಸಂಸ್ಕೃತಿಗೆ ಇದೆಲ್ಲ ಗೊತ್ತೇ ಆಗಲಿಲ್ಲ ಪಾಪ.
ಶಿಲ್ಪ ಅದನ್ನು ಮತ್ತೆ ಡ್ರೆಸ್ಗಳ ಮಧ್ಯೆ ಇಟ್ಟು ಸಂಸ್ಕೃತಿಗೆ ಸೆಲೆಕ್ಟ್ ಮಾಡಲು ಹೇಳುತ್ತಾಳೆ. ಅವಳು ಅದನ್ನೇ ಆರಿಸುತ್ತಾಳೆ. ನಂತರ ಎಲ್ಲ ಬಿಲ್ಲಿಂಗ್ ಮಾಡಿಸಿ ಫುಡ್ ಕೋರ್ಟ್ಗೆ ಹೋಗುತ್ತಾರೆ. ಅಲ್ಲಿ ಶಿಲ್ಪ ಸಂಸ್ಕೃತಿಗೆ ತಿಳಿಯದ ಹಾಗೆ ವಿರಾಟ್ ಕಿವಿಯಲ್ಲಿ ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳಿ ಕಣ್ಣು ಮಿಟುಕಿಸುತ್ತಾಳೆ. ಅದನ್ನು ಕೇಳುವಾಗ ವಿರಾಟ್ ಮುಖದಲ್ಲಿ ಮಂದಹಾಸ ಮೂಡಿತು. ಆ ಮಂದಹಾಸ ನೋಡಿ ಸಂಸ್ಕೃತಿ ಫಿದಾ ಆದಳು. ಶಿಲ್ಪ ಇಬ್ಬರನ್ನು ನೋಡಿ ಒಂದು ಮಂದಹಾಸ ಬೇರೆ ಫುಡ್ ಆರ್ಡರ್ ಮಾಡಲು ಹೋದಳು. ಇಬ್ಬರು ಒಬ್ಬರಿಗೊಬ್ಬರು ಚಂದದ ನಗೆ ವಿನಿಮಯ ಮಾಡಿ ಕುಳಿತರು. ಶಿಲ್ಪಾಗೆ ವಿರಾಟ್ ಬಗ್ಗೆ ಎಲ್ಲವೂ ಗೊತ್ತಿದೆ. ಅದಕ್ಕೆ ಹೇಳೋದು ಚೈಲ್ಡ್ಹುಡ್ ಫ್ರೆಂಡ್ಶಿಪ್ is best. ಹಾಗಾಗಿ ಅವರಿಗೆ ಇವರ ಅಂತರ ಗೊತ್ತು. ಹಾಗಾಗಿ ಸಾಧ್ಯ ಆದರೆ ಅಂತರ ಕಡಿಮೆ ಮಾಡುವ ಪ್ರಯತ್ನ ಅವಳದು. ಶಾಪಿಂಗ್ ಮುಗಿಸಿ ಬಂದ ಜೋಡಿ ಮನೆಯಲ್ಲಿ ಉಳಿದ ಸಣ್ಣ ಪುಟ್ಟ ಕೆಲಸ ಮುಗಿಸಿ ಸಣ್ಣ ವಾಕ್ ಮಾಡಿ ಬಂದು ಮಲಗಿದರು. ವಿರಾಟ್ಗೆ ಮಲಗಿದಾಗ ಶಿಲ್ಪ ಹೇಳಿದ ಮಾತು ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಎಷ್ಟು ಹೊರಳಿದರೂ ನಿದ್ದೆ ಸುಳುವಿಲ್ಲ. ಯಾಕೆ ಅಂತ ತಿಳಿಯಲಿಲ್ಲ. ಇತ್ತ ಸಂಸ್ಕೃತಿ ಸ್ಥಿತಿ ಸ್ವಲ್ಪ ಭಿನ್ನ. ಅವಳಿಗೆ ಶಿಲ್ಪ ವಿರಾಟ್ ಬಳಿ ಅಷ್ಟು ಕ್ಲೋಸ್ ಆಗಿ ಇದ್ದಿದ್ದೇ ಕಣ್ಣ ಮುಂದೆ ಸುಳಿಯುತ್ತಿತ್ತು. ಅಂತೂ ಹೊರಳಿ ಹೊರಳಿ ಯಾವಾಗ ನಿದ್ದೆ ಬಂತು ಅವರಿಗೂ ತಿಳಿಯಲಿಲ್ಲ. ಮಾರನೇ ದಿನ ಭಾನುವಾರ ಆದ್ದರಿಂದ ಇಬ್ಬರು ತಡವಾಗಿ ಎದ್ದು ದಿನ ಪ್ರಾರಂಭಿಸಿದರು. ಮಧ್ಯಾಹ್ನ ಆಗುವಾಗ ಅನುಷಾ ಸಂಸ್ಕೃತಿಗೆ ಕರೆ ಮಾಡಿ ಅವಳ ಜೊತೆ ಶಾಪಿಂಗ್ಗೆ ಬಾ ಅಂತ ಕರೆದಳು. ಆದರೆ ಸಂಸ್ಕೃತಿ ನೆನ್ನೆ ವಿರಾಟ್ ಜೊತೆ ಶಾಪಿಂಗ್ ಮುಗಿಸಿ ಬಂದೆ ಅಂದಳು. ಅದು ಅನುಷಾಗೆ ಇನ್ನೂ ಕೋಪ ಬಂತು. ಹೇಗಾದರೂ ಮಾಡಿ ದೂರ ಮಾಡಲೇಬೇಕು, ತಡ ಮಾಡಬಾರದು ಅಂತ ಶಪಥ ಮಾಡಿದಳು. ಶಾಪಿಂಗ್ ಹೋಗುವಾಗ ಕೆಲವು ಫೋಟೋಗಳನ್ನು ತೆಗೆದುಕೊಂಡು ಹೋಗಲು ಮರೆಯಲಿಲ್ಲ. ಒಂದು ಸಣ್ಣ ಫೋಟೋ ಸ್ಟುಡಿಯೋಗೆ ಹೋಗಿ ಅದನ್ನು ಕೊಟ್ಟು ತನ್ನ ಶಾಪಿಂಗ್ಗೆ ಹೋದಳು. ಮಾರನೇ ದಿನ ಬೆಳಗ್ಗೆ ಎಲ್ಲ ಯಥಾಸ್ಥಿತಿಯಲ್ಲಿ ಇದ್ದರೂ ಸಂಸ್ಕೃತಿಗೆ ಏನೋ ತಳಮಳ ಶುರುವಾಯಿತು. ಹಾಗೆ ಕಾಲೇಜಿಗೆ ಹೊರಟಳು. ವಿರಾಟ್ ಸಂಸ್ಕೃತಿಯ ಬಿಟ್ಟು ಆಫೀಸಿಗೆ ಹೋದ. ಹೋಗುವಾಗ ದಾರಿಯಲ್ಲಿ ಅವನಿಗೆ ಅನಿಸಿತು, ಸಂಸ್ಕೃತಿ ಯಾಕೋ ಇಂದು ಡಲ್ಲಾಗಿದ್ದಳು ಅಂತ. ನಂತರ ಯೋಚನೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ತನ್ನ ಯೋಜನೆಗೆ ವಿರಾಮ ಇಟ್ಟ. ಆಫೀಸ್ನಲ್ಲಿ ತಲೆ ಕೆಲಸದಲ್ಲಿ ಮಗ್ನನಾಗಿದ್ದಾಗ ಶಿಲ್ಪ ಬಂದು, ಏನು ಶಾಪಿಂಗ್ ಭಾರಿ ಜೋರಾಗಿತ್ತು, ಟೇಸ್ಟ್ ಬೇರೆ ಸೇಮ್ ಇದೆ ಅಂತ ಕಾಲೆಳೆಯಲು ಶುರು ಮಾಡಿದಳು. ಆಗ ವಿರಾಟ್, ಹಾಗೇನೂ ಇಲ್ಲ, ನೀನು ಇಲ್ಲದ್ದು ಎಲ್ಲ ಹೇಳಿ ನನ್ನ ತಲೆ ಕೆಡಿಸಬೇಡ ಅಂತ ಹುಸಿ ಮುನಿಸು ತೋರಿದ. ಅವಳು ನಕ್ಕು, ನಾನು ಇಲ್ಲದನ್ನು ಹೇಳುತ್ತಿಲ್ಲ, ಇರುವುದನ್ನು ನಿನಗೆ ಅರ್ಥ ಮಾಡಿಸಲು ಪ್ರಯತ್ನ ಮಾಡ್ತಾ ಇದ್ದೇನೆ ಎಂದು ಹೇಳಿದಳು. ನಂತರ ಇಬ್ಬರು ಸ್ವಲ್ಪ ಕೆಲಸದ ಬಗ್ಗೆ ಚರ್ಚಿಸಿದರು. ನಂತರ ಆಫೀಸ್ ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು, ಇಂಟೀರಿಯರ್ ಡಿಸೈನ್ ಮಾಡುವುದರ ಬಗ್ಗೆ ಮಾತನಾಡಿದರು. ಹೊಸ ಆಫೀಸ್ ಆದ್ದರಿಂದ ಸ್ವಲ್ಪ ಚೇಂಜ್ ಬೇಕಾಗಿತ್ತು, ಹಾಗಾಗಿ ಅದರ ಬಗ್ಗೆ ಮಾತನಾಡಿದರು. ಎಲ್ಲ ಮಾತಾಡಿದ ಮೇಲೆ ಇಂಟೀರಿಯರ್ ಸೆಲೆಕ್ಷನ್ಗೆ ಸಂಸ್ಕೃತಿ ಬರಲಿ ಎಂದು ಶಿಲ್ಪ ಹೇಳಿದಳು. ವಿರಾಟ್ ಒಪ್ಪಿದ. ನಂತರ ಏನೋ ನೆನಪಾಗಿ ಅವಳು ಯಾಕೆ ಅಂತ ಕೇಳಿದ. ಅದಕ್ಕೆ ಶಿಲ್ಪ, ಅವಳು ನಿನ್ನ ಹೆಂಡತಿ, ಅವಳು ಬರಲಿ ಅಂದಳು. ಇವನು ನಂತರ ವಾದಿಸದೆ ಒಪ್ಪಿದ. ಶಿಲ್ಪ ಸಂತೋಷದಿಂದ ಹೋದಳು. ಕೆಲವು ನಿಮಿಷಗಳ ನಂತರ ಮತ್ತೆ ಬಂದಳು. ವಿರಾಟ್ ಯೋಚನೆಯಲ್ಲಿ ಇದ್ದ. ಏನು ಅಂತ ಕೇಳಿದಳು. ಅವನು ಏನೂ ಇಲ್ಲ. ಆದರೆ ಶಿಲ್ಪ ಬಿಡದೆ ಕೇಳಿದಾಗ ವಿರಾಟ್ ಯಾಕೋ ನಿದ್ದೆ ಇಲ್ಲ, ಊಟ ಸೇರಲ್ಲ, ಕೆಲಸಕ್ಕೆ ಏಕಾಗ್ರತೆ ಇಲ್ಲ ಅಂತ ಎಲ್ಲ ಕೇಳಿಸಿಕೊಂಡ ಶಿಲ್ಪ ಜೋರಾಗಿ ನಗಲು ಪ್ರಾರಂಭಿಸಿದಳು. ವಿರಾಟ್ ಯಾಕೆ ಅಂತ ಕೋಪದಲ್ಲಿ ಕೇಳಿದ. ಅದಕ್ಕೆ ಶಿಲ್ಪ ವಿರಾಟ್ಗೆ you are in love with Samskruti Chintu ಅಂತ ಹೇಳಿ ಓಡಿದಳು. ಶಿಲ್ಪ ಚಿಂಟು ಅಂದರು ಕೇಳದಷ್ಟು ಯೋಚನೆಯಲ್ಲಿ ಮುಳುಗಿದ್ದ ವಿರಾಟ್ ಕೇಳಿದ್ದರೆ ನಮ್ಮ ಶಿಲ್ಪಕತೆ ಅಷ್ಟೆ. ಪಾಪ ಹೇಗೋ ಬಚಾವಾದಳು. ವಿರಾಟ್ಗೆ ಶಿಲ್ಪ ಮಾತು ಕೇಳಿದ ಮೇಲೆ ಏನೋ ಒಂದು ಸಮಾಧಾನ ಆಯಿತು, ಮನಸ್ಸು ಹಗುರವಾಯಿತು. ಅದೇ ಆಲೋಚನೆಯಲ್ಲಿ ಇಡೀ ದಿನ ಆಫೀಸಿನಲ್ಲಿ ಕಳೆದ. ಸಂಜೆ ಸಂಸ್ಕೃತಿ ಕಾಲೇಜಿನಿಂದ ಕರೆದುಕೊಂಡು ಮನೆಗೆ ಹೋದ. ಆದರೂ ಮನಸ್ಸು ಮಾತ್ರ ಶಿಲ್ಪಾಳ ಮಾತಿನ ಸುತ್ತವೇ ಇತ್ತು. ಅಂದಿನ ದಿನ ಸಂತೋಷದಿಂದ ಕಳೆದ. ಆದರೆ ರಾತ್ರಿ ಅವನಿಗೆ ಒಂದು ಯೋಚನೆ ಶುರುವಾಯಿತು. ಅದು ಏನೆಂದರೆ ಸಂಸ್ಕೃತಿ ಅವನನ್ನು ಒಪ್ಪುತ್ತಾಳ ಇಲ್ಲವಾ ಅಂತ. ಇಬ್ಬರು ಸ್ನೇಹಿತರಾದರೂ ಎಂದಿಗೂ ಇದರ ಬಗ್ಗೆ ಮಾತನಾಡಿರಲಿಲ್ಲ. ಹಾಗಾಗಿ ವಿರಾಟ್ ಒಂದು ತೀರ್ಮಾನಕ್ಕೆ ಬಂದ. ಅದು ಏನು ಅಂದರೆ ಸಂಸ್ಕೃತಿ ಮನಸ್ಸಿನಲ್ಲಿ ಏನು ಇದೆ ಅಂತ ತಿಳಿದು ಮುಂದುವರಿಯುವುದು ಎಂದು ಯೋಚಿಸಿ ನೆಮ್ಮದಿಯ ನಿದ್ದೆ ಮಾಡಿದ. ಇತ್ತ ಸಂಸ್ಕೃತಿಗೆ ವಿರಾಟ್ನ ಇಂದಿನ ಸಂತೋಷದ ಮುಖ ಕಣ್ಮುಂದೆ ಬಂತು. ಅವಳು ಯಾಕೆ ಇಷ್ಟು ಸಂತೋಷದಲ್ಲಿ ಇದ್ದರು ಎಂದು ಯೋಚಿಸಿದಳು. ಆದರೆ ಒಳೆಯಲಿಲ್ಲ. ನಂತರ ಹೇಳುವ ವಿಷಯವಾದರೆ ಹೇಗೂ ಹೇಳುತ್ತಾರೆ ಎಂದು ತಿಳಿದು ನಿದ್ದೆಗೆ ಜಾರಿದಳು. ನಮ್ಮ ವಿರಾಟ್ಗೆ ನಿದ್ದೆಯಲ್ಲಿ ಈಗ ಸಂಸ್ಕೃತಿ ಕನಸು ಶುರುವಾಯಿತು. ಮರುದಿನ ಬೆಳಗ್ಗೆ ಸಂಸ್ಕೃತಿ ಮೊಬೈಲ್ಗೆ ಹಳೆಯ ನಂಬರ್ನಿಂದ ಗುಡ್ ಮಾರ್ನಿಂಗ್ ಮೆಸೇಜ್ ಬಂದಿತು. ಇವಳು ಯಾಕೆ ಎಂದು ಯೋಚಿಸಿ ರಿಪ್ಲೈ ಕೊಡದೆ ಅದನ್ನು ನಿರ್ಲಕ್ಷಿಸಿ ಹೋದಳು. ಎಂದಿನಂತೆ ಕಾಲೇಜಿಗೆ ಹೋದಾಗ ಅನುಷ ಕೈಯಲ್ಲಿ ಒಂದು ಕೊರಿಯರ್ ಕವರ್ ಹಿಡಿದು ಬಂದಳು. ಯಾರಿಗೆ ಎಂದು ಕೇಳಿದ್ದಕ್ಕೆ ನಿನಗೆ ಎಂದು ಸಂಸ್ಕೃತಿಗೆ ಕೊಟ್ಟು ಹೋದಳು. ಸಂಸ್ಕೃತಿ ಅದನ್ನು ತೆರೆಯಬೇಕು ಎನ್ನುವಾಗ ಕ್ಲಾಸ್ ಬೆಲ್ಲಾಯಿತು. ಬ್ಯಾಗಿಗೆ ಇಟ್ಟು ಕ್ಲಾಸ್ಗೆ ಹೋದಳು. ಅದು ಅಲ್ಲಿ ಮರೆತು ಹೋಗಿತ್ತು. ಎಂದಿನಂತೆ ತರಗತಿಗಳು ನಡೆದವು. ವಿರಾಟ್ ಸಂಸ್ಕೃತಿ ಬಳಿ ಹೇಗೆ ತಿಳಿಯುವುದು ಅಂತ ಯೋಚನೆ ಮಾಡ್ತಾ ಅವನು ಕೆಲಸದಲ್ಲಿ ತೊಡಗಿದ. ಶಿಲ್ಪ ಬಂದು ಅವಕಾಶ ಸಿಕ್ಕಿದಾಗ ಚೆನ್ನಾಗಿ ರೇಗಿಸಲು ಶುರು ಮಾಡಿದಳು. ಸಂಜೆ ವಿರಾಟ್ ಬಂದು ಸಂಸ್ಕೃತಿಯ ಮನೆಗೆ ಕರೆದುಕೊಂಡು ಹೋದ. ಇಬ್ಬರು ಏನೋ ಸಂತೋಷದಲ್ಲಿ ಇದ್ದರು. ಹಾಗಾಗಿ ಇಬ್ಬರು ಸೇರಿ ಅಡುಗೆ ಮಾಡಿ ಊಟ ಮಾಡಿದರು. ನಂತರ ಸ್ವಲ್ಪ ಸಮಯ ಆಫೀಸ್ ವಿಷಯ, ಕಾಲೇಜ್ ವಿಷಯ ಮಾತಾಡಿ ಊರಿಗೆ ಕಾಲ್ ಮಾಡಿ ಮಲಗಲು ಅಣಿಯಾದರು. ಮಲಗಿದರೆ ಇಬ್ಬರಿಗೂ ನಿದ್ದೆ ಇಲ್ಲ. ವಿರಾಟ್ ಎದ್ದು ತನ್ನ ಮನದ ಭಾವನೆಗಳನ್ನು ಡೈರಿಯಲ್ಲಿ ಬರೆದಿಟ್ಟ. ಅವನು ಅದನ್ನು ಸಂಸ್ಕೃತಿ ಅವನನ್ನು ಒಪ್ಪಿದ ನಂತರ ಕೊಡಲು ಯೋಚಿಸಿದ. ಹಾಗೆ ಅವನು ಸಂಸ್ಕೃತಿಗೆ ಒಂದು ಒಳ್ಳೆಯ ಮುದ್ದಾದ ಹೆಸರು ಇಡಲು ಯೋಚಿಸಿದ. ಇತ್ತ ಸಂಸ್ಕೃತಿ ನಿದ್ದೆ ಬರದೆ ಹೊರಳುವಾಗ ಬೆಳಗ್ಗಿನ ಕವರ್ ನೆನಪಾಯಿತು. ತಕ್ಷಣ ಬ್ಯಾಗಿನಿಂದ ತೆಗೆದು ಆ ಕವರ್ ತೆರೆದಳು. ಅದರಲ್ಲಿದ್ದುದನ್ನು ನೋಡಿ ಶಾಕ್ ಆಯಿತು ಅವಳಿಗೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.